ಇವತ್ತು ನಿನ್ನ ಮುಖ ಹ್ಯಾಕ್ ಕಾಣ್ತಾ ಇದೆ ಗೊತ್ತಾ?
ಹ್ಯಾಕ್ ಕಾಣಿಸ್ತಾ ಇದೆ?
ಹೇಳಲೆ?
ಹೇಳಿ.
ಕೇಳು ಹಾಗಾದ್ರೆ. ಕಪ್ಪು ಮೋಡಗಳನ್ನ ಛೇದಿಸಿ ಪೂರ್ಣಿಮೆಯ ಚಂದ್ರ ಪೂರ್ಣಾಚಲದಲ್ಲಿ ಉದಯಿಸುವುದನ್ನ ನೀನು ಕಂಡಿದ್ದೀಯಾ?
ಕಂಡಿದ್ದೇನೆ.
ಅದರಂತೆ ವಿಶಾಲವಾದ ಈ ನಿನ್ನ ಕೇಶ ರಾಶಿಯನ್ನ ಹಿಂದೆ ಹಾಕಿ ಚಂದ್ರ ಬಿಂಬದಂತೆ ಕಾಂತಿ ಸೂಸುವ ಈ ನಿನ್ನ ಮುಖಕಾಂತಿ, ಕಣ್ಣು ಬಾಯಿಗಳ ಮಧ್ಯದಲ್ಲಿರುವ ನೀಳ ನಾಸಿಕ, ಲಲಾಟದಲ್ಲಿ ಧರಿಸಿರುವ ಕುಂಕುಮದ ತಿಲಕ, ಒಂದೇ ಎರಡೇ ವರ್ಣಿಸಲು ಶಬ್ದಗಳೇ ನನಗೆ ಸಿಗ್ತಾ ಇಲ್ಲ.
ಬಿಡ್ರಿ, ಅತಿಯಾಗಿ ನನ್ನನ್ನು ಹೊಗಳಬೇಡಿ, ಯಾಕಂದ್ರೆ ನೀವು ತುಂಬಾ ರಸಿಕರು.
ಹುಚ್ಚಿ, ಸರಸ ವಿರಸಗಳ ಸಮರಸವೇ ಸೋಪಾನ.
ಬಡತನ. ದೇವ, ಈ ಸೃಷ್ಟಿಕರ್ತ ನೀನು. ಸಕಲ ಚರಾಚರ ವಸ್ತುಗಳು ನಿನ್ನಿಂದಲೇ ಸೃಷ್ಟಿ ಆಯಿತು ಅಂತ ಜನ ನಂಬ್ತಾ ಇದ್ದಾರೆ. ಇಂಥದ್ರಲ್ಲಿ ಒಂದು ಕಡೆ ಶ್ರೀಮಂತಿಕೆಯ ವೈಭವ, ಮತ್ತೊಂದು ಕಡೆ ಕಡು ಬಡತನದ ಈ ತಾರತಮ್ಯ ಯಾಕಪ್ಪ? ಒಂದು ಕಾಲದಲ್ಲಿ ಆಗರ್ಭ ಶ್ರೀಮಂತನಾಗಿದ್ದ ನಾನು ಹಿಂದೆಲ್ಲವನ್ನು ಕಳೆದುಕೊಂಡು ಕಡು ಬಡವನಾಗಿದ್ದೆ. ಒಟ್ಟಿನಲ್ಲಿ ಮನುಷ್ಯನ ಜೀವನದಲ್ಲಿ ಶ್ರೀಮಂತಿಕೆ ಅಳಿದು ಬಡತನ ಬರುವುದಕ್ಕಿಂತಲೂ ಬಡತನ ಒಳಿದು ಶ್ರೀಮಂತಿಕೆ ಬಂದರೆ ಒಳಿತು ಅಂತ. ಬಡವನ ಗೋಳು ಆ ದೇವರಿಗೆ.
ಸ್ವಾಮಿ, ಇವತ್ತು ಡಾಕ್ಟರ್ ಬೇರೆ ಗುಳಿಗೆಯನ್ನು ಕೊಟ್ಟಿದ್ದಾರೆ. ಎಂತ ಕಪ್ಪವಿದ್ರು ಕತ್ತರಿಸಿ ನೀರಾಗಿ ಬೀಳುವುದಂತೆ, ತೆಗೆದುಕೊಳ್ಳಿ.
ಗೌರ, ಬದುಕಬೇಕೆನ್ನುವ ಆಸೆ ಉಳ್ಳವರಿಗೆ ಔಷಧಿಯ ಅವಶ್ಯಕತೆ, ಬದುಕೇ ಸಾಕೆನಿಸಿದವನಿಗೆ ಈ ಔಷಧಿಯ ಅವಶ್ಯಕತೆಯಾದರೂ ಏನಿದೆ?
ಹಾಗೆಲ್ಲ ಮಾತನಾಡಬೇಡಿ. ಲಲಾಟದಲ್ಲಿ ಧರಿಸಿದ ಕುಂಕುಮ ಅಖಂಡವಾಗಿರ್ಲಿ ಎಂದು ಆ ಶಿವನಲ್ಲಿ ಬೇಡ್ಕೊಳ್ತೀನಿ. ದ್ರಾಕ್ಷಾಯಣಿ, ಮಗು ದ್ರಾಕ್ಷಾಯಣಿ.
ಅಪ್ಪ, ಕಾಫಿ ತಗೊಳ್ಳಿ.
ಮಗು ನೋಡು ಗೌರ, ಇದೊಂದು ನಮ್ಮ ಬಾಳ ಮರುಭೂಮಿಯಲ್ಲಿ ಅರಳಿದ ದೇವ ಮಂದಾರ. ಇದರ ಕೈ ಹಿಡಿಯುವ ಆ ಪುಣ್ಯಾತ್ಮ ಯಾರಿದ್ದಾನೋ ದೇವರಿಗೆ ಗೊತ್ತು.
ಅಪ್ಪ, ಯಾವಾಗಲೂ ಬರೀ ನಿನಗೆ ನನ್ನ ಚಿಂತೆ ಏನಪ್ಪ?
ಅಲ್ಲಮ್ಮ, ಮಗಳ ಚಿಂತೆ ಮಾಡಬೇಕಾದದ್ದು ಪ್ರತಿಯೊಬ್ಬ ಹೆತ್ತವರ ಕರ್ತವ್ಯ ಅಲ್ವೇನಮ್ಮ? ಒಟ್ಟಿನಲ್ಲಿ ಆ ಶಿವನ ಕೃಪೆಯಿಂದ ನೀನೊಂದು ಒಳ್ಳೆ ಮನೆ ಸೇರಿಬಿಟ್ರೆ ಆವತ್ತಿಗೆ ಈ ನಿನ್ನ ತಂದೆಯ ತಲೆ ಮೇಲಿನ ಭಾರ ಇಳಿದಂತಾಗತ್ತಮ್ಮ.
ಅಪ್ಪ ನೋಡಿ, ನನ್ನ ಬಗ್ಗೆ ಚಿಂತೆ ಮಾಡಬೇಡಿ. ಮೊದಲು ಗುಳಿಗೆ ನುಂಗಿ ಆಮೇಲೆ ಕಾಫಿ ಕುಡೀರಿ.
ನಿಂತು ಬಿಟ್ಟಿಯಲ್ಲ, ಈಗ ನಿಮ್ಮಣ್ಣ ಊಟ ಮಾಡೋ ಸಮಯ. ಆದಷ್ಟು ಬೇಗ ಒಂದೆರಡು ಕೊಡ ನೀರ್ ತಂದಾಕು.
ನೋಡಿದೆ ಆ ಗೌರ, ಹಡೆದ ಮಗಳೊಂದಿಗೆ ಒಂದೆರಡು ಸುಖ ದುಃಖದ ಮಾತುಗಳನ್ನಾಡೋದಕ್ಕೂ ಈ ಮನೆಯಲ್ಲಿ ಸ್ವಾತಂತ್ರ್ಯ ಇಲ್ಲದಾಯ್ತಲ್ಲೇ. ಮನೆಯ ಯಜಮಾನ ನಾನಾದರೂ ಸಹ ಈ ಸೊಸೆಗೂ ಅಂಜಿ ನಡೆಯುವಂತಹ ಪ್ರಸಂಗ ಬಂದ್ಬಿಡ್ತದೆ. ಒಟ್ಟಿನಲ್ಲಿ ಹಣ ಕಳೆದುಕೊಂಡು ಬರಿಗೈಯಾದ್ನಲ್ಲ, ಇದು ನನ್ನ ದುರ್ದೈವ.
ಅವನತೆಯನ್ನು ಕುಳಿತು ಆಲೋಚಿಸೋದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ವಿಚಾರ ವಿಪ್ಲವದಲ್ಲಿ ಬಳಲಿ ಬೆಂಡಾಗಿರುವಿ ನಿಮ್ಮ ದೇಹ. ಪ್ರಕಾಶದ ವೈಶಾಖದ ಪ್ರಕಾರ ಬಿಸಿಲಿಗೆ ಬಾಡದ ಹೂಬಳ್ಳಿ ಅಂತ ಆಗಿದೆ.
ಈ ಬಳ್ಳಿ ಬಾಡದಂತೆ ನೀರೆರೆದು ಪೋಷಿಸಲು ನೀನಿರುವಾಗ ನನಗೆ ಯಾತ್ರದ ಭಯನೇ. ಆದ್ರೆ ಆ ಭಗವಂತನ ನಾನು ಬೇಡ್ಕೊಳ್ಳೋದಿಷ್ಟೇ, ನನ್ನ ಸಕಲ ಸೌಭಾಗ್ಯಗಳನ್ನು ಕಸಿದುಕೊಂಡ್ರು ಚಿಂತೆ, ಆದ್ರೆ ನನ್ನ ಸೌಭಾಗ್ಯವತಿಯಾದ ನಿನ್ನನ್ನು ಮಾತ್ರ ಎಂದೂ ಕಳಿಸ್ಕೊಳ್ಬೇಡಪ್ಪ ಅಂತ ಅವನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಗೌರ.
ಯಾಕ್ರಿ ಇವತ್ತು ಯಾಕೋ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ?
ಮತ್ತಿಂದೇನು ಮಾಡ್ಲೆ ಗೌರ, ಸಾಲಗಾರರ ಸಂಕಟ ಏನು ಸಾಮಾನ್ಯವಾದದ್ದೇನೆ? ಛೆ, ಈ ಸಾಲ ಸೋಲಗಳಿಂದ ನನಗೆ ಮುಕ್ತಿ ಇಲ್ಲ ಗೌರ, ನನಗೆ ಮುಕ್ತಿ ಇಲ್ಲ.
ಏಕಿಲ್ಲ? ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ದುಡಿದು ಮುಟ್ಟಿಸುತ್ತಾರೆ. ಈ ಚಿಂತೆ ನಿಮಗೇಕೆ?
ವಯಸ್ಸಿಗೆ ಬಂದ ಮಗನಿದ್ದಾನೆ, ನಿಜ ಇದ್ದಾನೆ. ಹೆತ್ತ ಮಾತಾಪಿತರನ್ನೇ ಮರೆತು ಕಟ್ಟಿಕೊಂಡ ಹೆಂಡತಿಯ ಮಾನದಂತೆ ಮಾತಿನಂತೆ ಕುಣಿಯುವ ಹಿರಿಯ ಮಗ ಮಹಂತೇಶನಿದ್ದಾನೆ.
ಆದ್ರೂ ಮನೆತನ ನಡೀತಿರುವುದು ಅವನು ದುಡಿದು ತಂದ ಮೇಲೆ ಅಲ್ವೇ?
ಹೌದೇ, ಅದಕ್ಕೇನೆ ಪ್ರತಿ ತಿಂಗಳು ನನ್ನ ಗಂಡ ದುಡಿದು ತರುವ ಹಣದಿಂದಲೇ ನೀವು ಬದುಕುತ್ತೀರಿ ಅಂತ ನಿನ್ನ ಸೊಸೆ ನಮ್ಮನ್ನು ಹಂಗಿಸ್ತಾ ಇರೋದು.
ದಯವಿಟ್ಟು ಸರಸ್ವತಿ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ. ಮಾತು ಒರಟಾಗಿದ್ರು ಮನಸ್ಸು ಮಾತ್ರ ಮಲ್ಲಿಗೆಯಂತೆ ಮೃದುವಾಗಿದೆ.
ಮೃದುವಾಗಿದೆ ನಿಜ ಗೌರ, ಬಹಳ ಮೃದುವಾಗಿದೆ. ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಹಂಗಿನರ ಮನೆಗಿಂತ ವಿಂಗಡದ ಗುಡಿಲೇಸು, ಭಂಗ ಬಟ್ಟುಂಬ ಸಿರಿಯನ್ನಕ್ಕಿಂತ ತಂಗುಳವೇ ಲೇಸು ಸರ್ವಜ್ಞ ಎನ್ನುವಂತಾಗಿದೆ. ಗೌರ, ಮಗ ನಮ್ಮವನಾದ್ರೆ ಏನಾಯ್ತೆ, ಮನೆಗೆ ನಡೆಯಲು ಬಂದ ಸೊಸೆ ನನ್ನವಳಾಗೋದಕ್ಕೆ ಸಾಧ್ಯವೇನೆ? ಅವಳ ಪ್ರತಿಯೊಂದು ನಡೆನುಡಿಯನ್ನು ನೋಡಿದಾಗ ನೀವು ಯಾಕೆ ನಮಗೆ ಭಾರವಾಗಿದ್ದೀರಿ, ಎಲ್ಲಿಯಾದ್ರೂ ತೊಲಗಿ ಹೋಗಬಾರದೆ ಎನ್ನುವಂತಿದ್ದೆ ಅವಳ ನಡೆ ನುಡಿ. ಇನ್ನು ಅವಳ ಮೈದುನ ಮಹಾಂತೇಶನನ್ನಂತೂ ಅವಳು ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಪಾಪ ಮಹಾಂತೇಶ ಮೊದಲೇ ಭಾವನಾ ಜೀವಿ, ಮೃದು ಹೃದಯದವನು, ಎಲ್ಲಿಗೆ ಮನಸ್ಸಿಗೆ ಹಚ್ಕೊಂಡು ಬಿಡ್ತಾನೋ ಅಂತ ನನಗೆ ಭಯ ಆಗ್ತಾ ಇದೆ.
ನೋಡಿ, ಮಾಂತೇಶನ ಸ್ವಭಾವ ಮೊದಲಿಂದಲೂ ನಾನು ಕಾಣಿನಿ. ಮೊದಲಿಂದಲೂ ಅತ್ತಿಗೆ ಮೇಲೆ ತುಂಬಾ ಗೌರವ ಪ್ರೀತಿ ಇಟ್ಕೊಂಡಿದ್ದಾನೆ. ಈ ಸಲ ಕಾಲೇಜ್ ಮುಗಿಸಿ ಯಾವ್ದಾದ್ರು ನೌಕರಿ ಹುಡುಕಿ ಅಣ್ಣನ ಅರ್ಧ ಭಾರ ಹೊರದಾಗಿ ಹೇಳಿದ್ದಾನೆ.
ಇಲ್ಲ ಗೌರ, ಮಹಾಂತೇಶನ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಲು ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ. ಅವನು ಕಲಿಬೇಕು.
ಅಲ್ರಿ, ಮಾಂತೇಶನ ವಿದ್ಯಾಭ್ಯಾಸದ ಬಗ್ಗೆ ಚಿಂತಿಸುವ ನೀವು ಮಹೇಶನ ವಿದ್ಯಾಭ್ಯಾಸದ ಬಗ್ಗೆ ಯಾಕೆ ಚಿಂತಿಸ್ಲಿಲ್ಲ?
ಹಾಗಲ್ಲ ಗೌರ, ಈಗ ಮಹಂತೇಶನಿಗೆ ವಿದ್ಯಾಭ್ಯಾಸದಲ್ಲಿರುವಂತಹ ಆಸಕ್ತಿ ಮಹೇಶನಿಗೆ ಇರಲಿಲ್ಲ. ಅದಕ್ಕೆ ಅವನ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಬೇಕಾಯ್ತು. ಅದೇನೇ ಇರಲಿ, ಹಣ ಎಷ್ಟೇ ಖರ್ಚಾಗ್ಲಿ, ನಮಗೆ ಏನೇ ತೊಂದರೆ ಬರಲಿ, ಆತ ಮಾತ್ರ ಕಲಿತು ದೊಡ್ಡ ವಿದ್ಯಾವಂತನಾಗಿ ನಮ್ಮ ಮನೆತನಕ್ಕೆ ಕೀರ್ತಿಯ ಕಳಸವನ್ನಿಡಬೇಕು.
ತಿಂಗಳಿಗೊಮ್ಮೆ ತಪ್ಪದೆ ಮನೆ ನಡೆಸಲು ಹಣ ಕೊಡುತ್ತಿರುವ ಹಿರಿಯ ಮಗನಿಗಿಂತಲೂ ಕಲಿಯುವ ಕಾಜಿನ ಕಿರಿಯ ಗೊಂಬೆ ಮೇಲೆ ಹೆಚ್ಚು ಮಮತೆ ಅಲ್ಲವೇ ನಿಮಗೆ? ಯಾಕಿಂತ ಸಂಕುಚಿತ ಭಾವನೆ ನಿಮ್ಮಲ್ಲಿ? ಇವರು ಕಲಿಯೋದನ್ನ ನಿಲ್ಲಿಸಿ ದುಡಿದೆ ಹೋಗಿದ್ರೆ ನಿಮ್ಮ ಮನೆ ಪರಿಸ್ಥಿತಿ ಏನಾಗುತ್ತಿತ್ತು ಗೊತ್ತೇ?
ಪತಿಯ ಪಕ್ಷ ವಹಿಸಿ ಮಾತನಾಡಲು ಬಂದ ಮಹಾಪತಿವ್ರತೆ, ನಿನ್ನ ಗಂಡ ಕಾಲೇಜಿಗೆ ಹೋಗುವಾಗ ಈ ನಿಮ್ಮ ಮಾವ ಕುಬೇರನಾಗಿದ್ದ.
ಇಂದು ನೌಕರಿಗೆ ಕಾಲ್ನಡಿಗೆಯಲ್ಲಿ ಹೋಗುವ ನಿನ್ನ ಗಂಡ ಆವತ್ತು ಕಾಲೇಜಿಗೆ ಕಾರ್ನಲ್ಲಿ ಹೋಗ್ತಾ ಇದ್ದ. ಇಂದಿನಂತೆ ಒಂದಿತ್ತು ಒಂದಿಲ್ಲ ಅಂತ ಊಟ ಮಾಡಿದ ಅಭ್ಯಾಸವೇ ನನಗಿಲ್ಲ. ಮನೆಯಲ್ಲಿ ಮಾಡಿದ ತರತರದ ಪಕ್ವಾನ್ನಗಳನ್ನ ಸವಿಯಲು ನಾಲಿಗೆನೇ ಇರಲಿಲ್ಲ.
ಪಾಪ, ಹಿಂದಿದ್ದ ಶ್ರೀಮಂತಿಕೆಯನ್ನು ಹೊಗಳೋದು ನಿಮ್ಮ ನಿತ್ಯದ ರೂಢಿಯಾಗಿ ಬಿಟ್ಟಿದೆ. ನೀವಾದ್ರೂ ಏನು ಮಾಡ್ತೀರಾ? ಕಾಸು ಕಳೆದುಕೊಂಡರುಂಟಾದ ಕೆಟ್ಟ ಮೆದುಳಿನ ಪರಿಣಾಮವಿದು.
ನರಸು, ನಿನ್ನ ಮಾವನವ್ರಿಗೆ ಹಾಗೆಲ್ಲ ಮಾತನಾಡಬಾರ್ದಮ್ಮ.
ಮತ್ತೇನ್ ಮಾಡ್ಲಿ ಅತ್ತೆ, ಸುಮ್ನೆ ಮಾಡಿರೋದನ್ನ ತಿಂದು ಬೀಳೋದನ್ನ ಬಿಟ್ಟು ಏನಾದ್ರೂ ಒಂದು ವಟವಡಿಸ್ತಾನೆ ಇರ್ತಾರೆ. ಇವತ್ತು ಅನ್ನ ಆರಿ ಹೋಗಿದೆ, ಮಜ್ಜಿಗೆ ನೀರಾಗಿದೆ, ಸಾರಿಗೆ ಉಪ್ಪು ಕಡಿಮೆ ಆಗಿದೆ ಅಂತ ಏನಾದ್ರೂ ಒಂದು ವಟವಡಿಸೋದೇ ಇವರ ನಿತ್ಯದ ರೂಢಿಯಾಗಿ ಬಿಟ್ಟಿದೆ.
ಅವರು ಮೊದಲಿನಿಂದಲೂ ತರತರದ ಪಕ್ವಾನವನ್ನು ಊಟ ಮಾಡಿದವರು. ಈಗ ಒಮ್ಮೆಲೆ ಬಡತನದ ಬರ ಸಿಡಿಲಿನಿಂದ ಎದೆ ಹೊಡೆದುಕೊಂಡು ಹಾಗೆಲ್ಲ ಮಾತನಾಡ್ತಾರೆ. ಅವರ ಮಾತನ್ನ ನೀನ್ ಸಹಿಸ್ಕೊಳ್ಬೇಕಂದ್ರೆ ಇನ್ಯಾರು ಸಹಿಸ್ಕೋಬೇಕಮ್ಮ?
ಮೈ ಮೇಲೆ ಆಭರಣ ಹಾಕಿಕೊಂಡು ಮನೆ ತುಂಬಿಸ್ಕೊಂಡಿದ್ರೆ ಇನ್ನು ಎಷ್ಟು ಮಾತಾಡ್ತಿದ್ರೋ ಏನೋ. ನಾವಲ್ಲೇ ನಮ್ಮವ್ವ ಅಂತೀನಿ, ಉಪವಾಸ ಇರ್ಬೋದು, ಆದ್ರೆ ಈ ಉಪದ್ರ ಮಾತ್ರ ನಾನು
ನೋಡಿದೆಯಾ ಗೌರ? ಅಲ್ಲವೇ, ಇವಳ ವಯಸ್ಸೇನು, ಮಾತೇನು? ವಿದ್ಯಾಭ್ಯಾಸದ ಕನಸು. ಆದ್ರೆ ಏನ್ ಮಾಡೋದು, ಆ ವಿಧಿ ಇವತ್ತು ಅದನ್ನೂ ಕಸ್ಕೊಂಡು ಬಿಡ್ತಾ.
ಮಾಂತೇಶ, ಅದಕ್ಕೆ ಎಷ್ಟು ಹಣ ತುಂಬಬೇಕಂತಪ್ಪ?
ಹೇ ಹುಚ್ಚಿ, ಹೋಗ ದೂರಿನ ದಾರಿ ಕೇಳಿ ಮಾಡುವರೇನು ಎಂಬಂತೆ ಕೈಯಲ್ಲಿ ಚಿಕ್ಕ ಕಾಸು ಕೂಡ ಇಲ್ಲದ ನೀನು ಅವನ ವಿದ್ಯಾಭ್ಯಾಸದ ಬೇಕಾದ ಹಣದ ಅಂಕಿ ಸಂಖ್ಯೆಗಳನ್ನ ತಿಳಿದು ಮಾಡುವುದಾದ್ರೂ ಏನೇ? ನೋಡು, ಎಲ್ಲ ಆಸೆಗಳಿಗೂ ತಿಲಾಂಜಲಿಯಲ್ಲಿ ನಿಂತು ಬಿಡು. ಬಂದದ್ದು ಬರಲಿ, ಆ ದೇವರ ದಯವೊಂದಿರಲಿ ಅಂತ ಬದುಕೋದಷ್ಟೇ ನಮ್ಮ ದೃಷ್ಟಿ ಅಲ್ವೇ? ಬಡತನದ ಹಾದಿಯಲ್ಲಿ ನಡೆದು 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 ದಣಿವಾದ ನಿನಗೆ ಇನ್ನೂ ನಿನ್ನ ಜೀವ ಸಾವನ್ನ ಬಯಸ್ತಿಲ್ವೇನೆ?
ಇಲ್ಲ ಸ್ವಾಮಿ, ಇಲ್ಲ. ಈಸಬೇಕು ಎಂದು ಜಯಿಸಬೇಕಂತ ಹೇಳುವಂತೆ ಎಷ್ಟೇ ಕಷ್ಟ ಬಂದೇರೇನು, ಬೇಗನೆಯ ಜೀವ ತೆತ್ತರೇನು, ದೋಣಿ ಸಾಗಲಿ ಮುಂದಕ್ಕೆ ಅಂತ ಹೇಳೋದೇ ಒಳ್ಳೆಯದಲ್ಲವೇ? ಆದ್ರೆ ಒಂದಿಲ್ಲ ಒಂದು ದಿನ ಬೆಳಕು ಕಾಣಲಾರದೆ ಬಾಳ ಮರುಭೂಮಿಯ ಕಾಳ ರಾತ್ರಿಯಲ್ಲಿ.
ಹುಚ್ಚಿ ಹುಚ್ಚಿ, ಸುತ್ತಮುತ್ತಲು ಕತ್ತಲೆಯೇ ತುಂಬಿಕೊಂಡಿರುವಾಗ ಬೆಳಕಿನ ಕಿರಣಗಳನ್ನ ಕಾಣಬೇಕು ಅಂತ ಆಸೆ ಪಡ್ತಾ ಇದ್ದೀಯಲ್ಲ, ಈ ನಿನ್ನ ಮೂರ್ಖತನ ಕಂಡು ನನಗೆ ನಗೆ ಬರ್ತಾ ಇದೆ. ನೋಡು, ದುರ್ದೈವ ಒಮ್ಮೆ ನಮ್ಮ ಬೆನ್ನು ಹತ್ತಿದರೆ ಸಮುದ್ರದ ಅಲೆಗಳಂತೆ ಒಂದರ ಹಿಂದೊಂದು ಒಂದರ ಹಿಂದೊಂದು ಬಂದು ಅಪ್ಪಳಿಸುತ್ತಲೇ ಇರುತ್ತೆ. ದೈವಿ ಶಕ್ತಿ ಮೇಲಾದಾಗ ಮನುಷ್ಯ ತನ್ನ ಶಕ್ತಿಯನ್ನ ಕಳೆದುಕೊಳ್ಳಲೇಬೇಕಾಗುತ್ತೆ.
ಅಪ್ಪ, ನನ್ನಿಂದ ಎಷ್ಟಪ್ಪ ನಿಮಗೆ ತೊಂದ್ರೆ?
ಹಾಗೆಲ್ಲ ಮಾತನಾಡಬೇಡಪ್ಪ. ಬಳ್ಳಿಗೆ ಕಾಯಿ ಎಂದಾದ್ರೂ ಭಾರವಾದಿತ್ತೇನೋ ಕಂದ.
ಹೌದು ಹೌದು ಮಹಂತೇಶ, ಯಾವತ್ತಿದ್ರು ನೀನು ನೋಡು, ಬೇಕಾದಂತ ಕಷ್ಟ ಬರಲಿ ಕಲಿಯಬೇಕು, ಕಲಿತು ದೊಡ್ಡ ವಿದ್ಯಾವಂತನಾಗಬೇಕು, ವಿದ್ಯಾವಂತನಾಗಿ ಈ ಮನೆಯ ಕೀರ್ತಿ ಕಳಸವನ್ನಿಡಬೇಕು. ಆದ್ರೆ ನಿಮ್ಮಣ್ಣನಂತೆ ವಿದ್ಯಾಹೀನನಾಗಿ ಹೆಂಡತಿಯ ಕೈಗೊಂಬೆಯಾಗಿ ಮಾತ್ರ ಯಾವ ಕಾಲಕ್ಕೂ ಬಾಳಬಾರದು, ಯಾವ ಕಾಲಕ್ಕೂ ಬಾಳಬಾರದು.
ಮಾತಿಗೊಮ್ಮೆ ಹೆಂಡತಿ ಕೈಗೊಂಬೆ, ಹೆಂಡತಿ ಕೈಗೊಂಬೆ ಅಂತ ಹಂಗಿಸ್ತಾ ಇರುವ ನೀವು ಅವರು ನನ್ನ ಯಾವ ಮಾತನ್ನ ಕೇಳಿದ್ದಾರೆ ನೀವೇ ಹೇಳಿ. ನಾನೇನಾದ್ರೂ ಅವರು ನನ್ನನ್ನು ಅಂಕದಲ್ಲಿ ಇಟ್ಟುಕೊಳ್ಳಲು ಬಯಸುತ್ತೇನೆ.
ಮಹಂತೇಶನನ್ನ ಎಂದೋ ನಿನ್ನ ಮಾತಿಗೆ ತಕ್ಕಂತೆ ತುಣಿಯೋದಕ್ಕೆ ಹಚ್ಚಿದ್ದೀಯ. ಅಷ್ಟೇ ಅಲ್ಲ, ಮನೆಯವರೆಲ್ಲರೂ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಬೇಕು ಅಂತ ಆಸೆ ಪಡ್ತಾ ಇದ್ದೆ.
ಮಾವನವರೇ,
ಆಹಾ, ಯಾವ ವಿಷ ಗಳಿಗೆಯಲ್ಲಿ ನನ್ನ ಮಗನ ಕೈ ಹಿಡಿದು ಈ ಮನೆಗೆ ಕಾಲಿಟ್ಟು ನಾ ಕಾಣೆ.
ಮಾವನವರೇ, ನಾಲಿಗೆ ಹತೋಟಲ್ಲಿಟ್ಟುಕೊಂಡು ಮಾತನಾಡಿ, ಇಲ್ಲದಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ನನಗೆ ತಿರುಗಿ ವಾದಿಸ್ತೇನೆ.
ಇನ್ನೊಬ್ಬರ ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು. ಸರ್ಸು, ಹೋಗಮ್ಮ, ನೀನೇ ಒಳಗ್ ಹೋಗು.
ಆಯ್ತಮ್ಮ, ನಾನೇ ಒಳಗೆ ಹೋಗ್ತೀನಿ.
ಸ್ವಾಮಿ, ಏನದು ನಿಮ್ಮ ಹುಚ್ಚಾಟ?
ಹುಚ್ಚಾಟವಲ್ಲ ಗೌರ, ಇದು ವಿಧಿಯ ವಿಕಟಟ್ಟಹಾಸ. ಆ ದೈವ ನನಗೆ ಮಾಡಿದ ಮೋಸ.
ಇನ್ನೊಬ್ಬರ ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು.
ಅಪ್ಪ, ನೀವೇ ಸುಮ್ಮನೆ ಆಗ್ಬಿಡಪ್ಪ, ನಾನು ಯಾವ್ದಾದ್ರು ಒಂದು ಮಾರ್ಗ ಮಾಡ್ಕೊಳ್ತೀನಿ.
ಗೌರ, ಮಹಂತೇಶನ ವಿದ್ಯಾಭ್ಯಾಸವನ್ನ ಮಟಕು ಕಳಿಸೋದಕ್ಕೆ ನನಗೆ ಯಾಕೋ ಮನಸ್ಸಾಗ್ತಾನೆ ಇಲ್ಲ. ಆದ್ರೆ ಏನ್ ಮಾಡ್ಲಿ?
ವಿದ್ಯಾಭ್ಯಾಸವನ್ನ ಮುಂದುವರಿಸಬೇಕು ಅಂತಂದ್ರೆ ಅವನಿಗೆ ಹಣ ಹೊಂದಿಸಿ ಕೊಡುವ ಬಗೆಯಾದರೂ ಎಲ್ಲಿ? ನನ್ಗೊಂದು ಅರ್ಥನೇ ಆಗ್ತಿತ್ತು ಅಲ್ಲ ಗೌರ.
ಕಲಿಯುವಂತಿದ್ರೆ ಇಲ್ಲಿ ಈ ಸೌಭಾಗ್ಯ ಉಣ್ಣಲ್ಲಿ ನಾನ್ಯಾಕೆ ಬರ್ಬೇಕಾಗಿತ್ತು?
ಹೌದು
ನಮ್ಮ ಚಿಕ್ಕಪ್ಪನಿಗೆ ಬಡ್ಕೊಂಡೆ, ಇಂಥ ಹಾಳಾದ ಸಂಬಂಧ ಮನೆ ನನಗೆ ಕೊಡ್ಬೇಡಿ ಅಂತ. ಎಲ್ಲಿ ಕೇಳ್ತಾನೆ ನನ್ನ ಮಾತು? ಇಂಥ ಹಾಳಾದ ಮನೆ ಕೊಟ್ಟು ತಾನು ಸತ್ತು ಸ್ವರ್ಗ ಸೇರ್ದ ನಮ್ಮಪ್ಪ. ಎಷ್ಟು ದಿನದಿಂದ ಕಾದು ಕುಳಿತಿತ್ತ ಈ ದರಿದ್ರ ಸಂಬಂಧ ನನ್ನ ಬಾಳಿಗೆ.
ಸರಸು, ಪತಿರತೆ ಅದೇ ಹೆಣ್ಣು ಮಕ್ಕಳ ಮೇಲೆ ಪತಿ ಮೇಲೆ ತುಂಬಾ ಅಭಿಮಾನ ಪ್ರೀತಿ ಇರ್ಬೇಕಮ್ಮ.
ಅದು ಗಂಡನ ಮನೆಗೆ ಬೇಕಾದವರಿಗೆ ಮಾತ್ರ.
ಅಂದ್ರೆ ಈ ಮನೆ ನಿನಗೆ ಬೇಡವಾಗಿದೇನೆ?
ಇಲ್ಲಿ ನನಗೆ ಯಾವ ಮಾನ ಸನ್ಮಾನ ಕಾದಿದೆ ಅಂತ ನಾನು ಈ ಮನೆ ಸಹವಾಸ ಬಯಸಲಿ ಹೇಳಿ ಅತ್ತೆ.
ಗೌರ ನೋಡು, ಮರ್ಯಾದೆ ಬಿಟ್ಟು ನಡೆಯಲು ಸಿದ್ಧಳಾದ ಮುಂದೆ ನೀನು ಮಾತನಾಡಿದ್ರೆ ನಮ್ಮ ಮರ್ಯಾದೆಯನ್ನು ನಾವೇ ಕಳ್ಕೊಳ್ಬೇಕಾಗುತ್ತೆ ಅಷ್ಟೇ.
ಈ ಮನೆಗೆ ಬಂದಾಗ್ಲಿಂದ ನೋಡ್ತಾ ಇದ್ನಲ್ಲ ನಿಮ್ಮ ಸ್ಥಾನ ಮಾನ ಏನು ಅಂತ. ಬಂದವರಿಗೆ ಒಂದು ತುತ್ತು ಅನ್ನ ಹಾಕಲು ಗತಿ ಇಲ್ಲದ ಈ ಮನೆಯಲ್ಲಿ ಮಾನ ಸ್ಥಾನ ಎಲ್ಲ ನಡೀತಂತೆ.
ನೋಡಮ್ಮ, ಹಾಗೆಲ್ಲ ಮಾತನಾಡ್ಬೇಡಮ್ಮ. ಕೊಟ್ಟ ಮನೆಗೂ ಹುಟ್ಟಿನ ಮನೆಗೂ ಹೆಸರು ತರಬೇಕಾದದ್ದು ಹುಟ್ಟಿ ಬಂದ ಹೆಣ್ಣಿನ ಶ್ರೇಷ್ಠ ಕರ್ತವ್ಯ.
ಹೌದು, ನಂದೇ ಒಬ್ಬಳದ ಕರ್ತವ್ಯ. ಚಿಕ್ಕಪ್ಪ, ಚಿಕ್ಕಪ್ಪ,
ಏನಾಯ್ತು ಬಂಗಾರ?
ಚಿಕ್ಕಪ್ಪ, ನನಗಂತೂ ಸಾಕಾಗಿ ಹೋಗಿದೆ ಚಿಕ್ಕಪ್ಪ,
ಸಾಕಾತ?
ಸಾಕಾಯ್ತು.
ಕಲ್ಯಾಣ ಶೆಟ್ರ, ನಿಮಗ ಸಾಕಾಗ್ಯದ ಬೇಕಾಗ್ಯದ್ರಿ?
ನಿಮಗೆ ಬರೇ ಸಾಕಷ್ಟೇ ಆಗ್ಯದ, ನಮಗೆ ಸಾಕು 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 ಸಾಕಾಗಿ ಹೋಗ್ಯದ.
ಇಷ್ಟು ಸಲ ಸಾಕಾಗ್ಯದಂದ್ರ ದೊಡ್ಡ ಅನಾಹುತ ಆಗ್ಯದ ಮಗರಿ. ಇಲ್ಲಿ ಆ ಮುಂದೆ ಮಗನಿಗೆ ಬೇಕಾಗ್ಯದ. ನಾವೇನ ಬಸ್ ತಪ್ಪಿಸ್ಕೊಂಡು ಮಗಳ ಮನೆಗೆ ಬಂದು ಮೆತ್ತನ್ ತಿಂದು ಒಂದ್ ದಿವಸ ವಸ್ತಿ ಮಾಡಿ ನಾಳೆ ಹೋಗ್ಬೇಕಂತ ಬಂದ್ರ ನಮಗಿಂತ ಮೊದಲು ಇದು ಕಣ್ಣೀರ್ ನಾಟಕನ ಶುರುವಾಗ್ಯದ. ಇದು ಬಕ್ಕ ಮೌಕ್ ನಮ್ಮ ಕರ್ಮ.
ಅಲ್ಲ, ಇದು ನಿಮ್ಮ ಕರ್ಮ ಅಲ್ಲ. ನಿಮ್ಮ ಮಗಳನ್ನ ನಮ್ಮ ಮನೆಗೆ ನಾವು ಸೊಸೆಯಾಗಿ ಕರ್ಕೊಂಡು ಬಂದಿವಲ್ಲ, ಇದು ನಮ್ಮ ಕರ್ಮ.
ನೋಡು, ಅವ್ರ ಕರ್ಮ ತೊಣಿಯವ್ರಿಗೆ ಬಿಡ್ಕೋತಾರ. ಎಂತ ಮಗಳು ಸಿಗುತ್ತಿಲ್ಲ ಇವ್ರ ಮನೀಗ, ಬಂಗಾರ ಗುಬ್ಬಿದು. ಹೌದಿಲ್ಲ ಕಟ್ಕಣಿ ಗುಂಡ
ಚಿಕ್ಕಪ್ಪ, ನನಗಂತೂ ಈ ಮನೆಯಲ್ಲಿ ಕಾಲ ಕಳೆಯೋದಕ್ಕೆ ಸಾಕಾಗಿ ಹೋಗಿದೆ ಚಿಕ್ಕಪ್ಪ.
ಬಡ್ಕೊಂಡವ್ವ ನಿಮ್ಮ ಅಪ್ಪಗ ಕೊಡೋದು ಬೇಡ, ಮನಿಗ್ ಕೊಡೋದು ಬೇಡ ಅಂತ.
ಹೌದು ಚಿಕ್ಕಪ್ಪ.
ನಿಮ್ಮ ಅಪ್ಪ ಎಲ್ಲಿ ಕೇಳ್ತಾನ? ಬಿಜಾಪುರ ಅದಾರ, ಗೋಳಗುಮ್ಮಟ್ಟ ಅದಾರ, ಬಾರಕಮ್ಮನ ಅದಾರ, ಹಂಗ ಅದಾರ ಹಿಂಗ ಅದಾರ ಅಂತ ನಿನಗ ಈ ಮನಿ ಕೊಟ್ಟು ನಿನ್ನ ಕಣ್ಣೀರ್ ನೋಡೋ ಕರ್ಮ ನಮಗ್ ತಂದಿಟ್ಟ ನಿಮ್ಮ ಅಪ್ಪ.
ಅಲ್ಲ ಚಿಕ್ಕಪ್ಪ, ಮೊದಲೇ ನಾನು ಹುಟ್ಟಿದಾಗ್ಲೇ ನಿಮಗೆ ಗೊತ್ತಾಗಿದ್ರೆ ನನ್ನ ಕತ್ತು ಹಿಚ್ಕಿ ಬಾಧೆ ಹೋಗ್ತಿದ್ರೆ ಎಷ್ಟೋ ಚೆನ್ನಾಗಿತ್ತು.
ಅಷ್ಟ ಮಾಡಂದ ನಿಮ್ಮ ಅಪ್ಪಗನ.
ಆ
ಹೆಣ್ಣು ಹುಟ್ಟೈತೆ ಅಂದ ಕೂಡಲೇ ಎಡಿಬಾಡಿ ಇದು ಕುತ್ತಿಗೆ ಈಚೆಗೆ ಬಾವ್ಯಾಗ ಹೋಗಿ ಅಂತ ಎಲ್ಲಿ ಕೇಳ್ತಾನ? ಈ ಮನೆ ಕೊಟ್ಟು ನಿನ್ನ ಕಣ್ಣೀರು ನೋಡೋ ಕರ್ಮ ನನಗ ಬಂದದ ಇದು.
ಮೊದಲು ಈ ಮಾತು ವಾಪಸ್ ತಗೊಳ್ರಿ.
ಯಾಕ
ಇಲ್ಲ ತಗೊಳ್ರಿ, ಆಮೇಲೆ ಹೇಳ್ತೀನಿ ನಾ.
ಯಾಕೆ ತಗೊಂಡು ಕಿಶೆದಾಗ ಹಾಕೊಳ್ಳಿ ಏನ್ರಿ?
ಅಲ್ಲ, ಎಲ್ಲಾರೇ ಇಟ್ಕೊಳ್ರಿ. ನಿಮ್ಮ ಮಗಳು ಕಣ್ಣೀರ್ ಹಾಕುವಂಥವಳಲ್ರಪ್ಪ, ಮತ್ತೊಬ್ಬರ ಕಣ್ಣಲ್ಲಿ ನೀರ್ ಹರಿಸವಳು.
ಏನ್ ಅರಸ್ತಾಳ, ಏನ್ ಅರಸ್ತಾಳ? ಬಾಯಿ ತೊಳ್ಕೊಂಡು ಮಾತಾಡ್ರಿ ನೀವು. ಏನ್ರಿ ಬಂಗಾರ ತುಡಿಗೆ ಮತ್ತೊಬ್ರ ಕಣ್ಣ ನೀರ್ ಹರಿಸ್ತಾಳ? ಅವ್ರ ಅಪ್ಪ ಸತ್ರ ಇಡೀ ಊರ್ ಮಂದಿ ಅಳುತ್ತಿತ್ತು. ಇದ್ರ ಕಣ್ಣಾಗ ಒಂದ್ ಹನಿ ನೀರ್ ಬಂದಿದ್ದಿಲ್ಲ.
ಚಿಕ್ಕಪ್ಪ,
ಮಂದಿ ಬೈತಾರತ್ತ ಚೂಟ್ ಎಳಿಸೇನ್ ಇದಕ್ಕ. ಸುಮ್ಮನಿಂದ್ರ ನೀನ್ ನಾವು
ನನ್ನ ಮರ್ಯಾದೆ ತರ್ಯಾಕ ಬಂದಿ ನೀ ಇಲ್ಲಿ?
ಇಲ್ಲ ಮಾತು ಹೇಳಕತ್ತೀನಿ ನೋಡ್ರಿ ಕಲ್ಯಾಣ ಶೆಟ್ರ, ನನಗೇನು ಹತ್ತಾರು ಹೆಣ್ಣಿಲ್ಲ, ಇಳ ಒಂದು ಹೆಣ್ಣು ನಮ್ಮ ಅಣ್ಣನ ಮಗಳು.
ಏನ್ ಮಾತು ಹೇಳ್ತಿ?
ನಾನು ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್. ನಾ ಗೀಚ್ ಬಿಟ್ಟು ಕಾಗದಂದ್ರ ರಾಮಬಾಣ ಇದ್ದಂಗ. ಬಿಳ್ಳೇನು ಬಾಂಬೆಕ್ಕೊಂದು, ಬೆಂಗಳೂರ್ಕೊಂದು, ಪುಣಾಕ್ಕೊಂದು, ಬಾಗಲಕೋಟೆಗೊಂದು ಬಿಡಬಾರ್ದು. ಬಿಟ್ಟ ಯಾರಿಗೆ ಬಿಡಂಗಿಲ್ಲ, ಹೊಳ್ಳಿ ಬಂದು ನನಗ ಬಿಡಿಬೇಕು ಮಗ.
ಹೋಗ್ಲಿ ಬಿಡಿ, ಸಂಸಾರ ಅಂದ ಬೆಳಗ್ಗೆ ಸಣ್ಣ ಪುಟ್ಟ ಜಗಳ ಇದ್ದೇ ಇರುತ್ತೆ. ಅದ್ಯಾಕೆ ಅಷ್ಟು ಮನ್ಸಿಗೆ ಹಚ್ಕೋತೀರಾ?
ಇದಕ್ಕೆ ನಾ ಒಂದು ಚಮಚ ಕೊಡ್ತೀನಿವ ಮರವಾದಿ.
ಏನು?
ಕಾಲ ಬಹಳ ಸುಮಾರು ಐತಿವ. ಕೈಯಾಗ ಸಾಮಾನು ಹಿಡ್ಕೊಂಡು ತಿರುಗಾಡಿದ್ರೆ ಯಾರು 10 ರೂಪಾಯಿ ಕೊಡಲಾಗ್ಯಾರ. ಅಂತ ಕಾಲ ಕೆಟ್ಟ ಹೋಗ್ಯದೇವ.
ಹೌದ್ರೆ?
ಕೈಯಾಗ ಬಂಗಾರ ಸಾಮಾನು ಹಿಡ್ಕೊಂಡು ಊರು ತುಂಬ ತಿರುಗಾಡಿನಿ, ಯಾರು 10 ರೂಪಾಯಿ ಕೊಡಲಾಗಿರು.
ಹ್ಮ್.
ಕಡೀಗ ಒಂದು ಗಂಡಸತ್ತು ಮುದುಕಿತ್ತು, ಅದಕ್ಕನ್ನು ಮ್ಯಾಲ ಒಯ್ದು ತೆಳಗ ತಂದು 50,000 ತರಬೇಕಾದ್ರೆ 7 11 ಆಗ್ಯದ ನೋಡವ ರೊಕ್ಕ. 50,000 ಸಲುವಾಗಿ
ಹೋಗ್ಲಿ ಬಿಡು ಚಿಕ್ಕಪ್ಪ, ಬಹಳ ದಿನದ ಮೇಲೆ ನಮ್ಮ ಊರಿಗೆ ಬಂದಿಯಲ್ಲ, ಏನ್ ಕೆಲ್ಸದ ಮೇಲೆ ಬಂದಿದೀಯಾ?
ಹೊಲ ಹಸಿ ಆಗ್ಯದಲ್ಲ, ಬೀಜ ಬೇಕಾಗಿತ್ತವ.
ಬಂದಿಯಾ?
ಶೇಂಗಾದ ಬೀಜ ಖರೀದಿ ಮಾಡ್ಕೊಂಡು ಹೋಗ್ಬೇಕಂತ ಬಂದೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ರಿ, ನಿಮ್ಮ ಮಗ ಶಿವಮೂರ್ತಿ ಹೇಗಿದ್ದಾನೆ?
ಎಂತ ತಪ್ಪಂತನಾಗಿ ಎಂತ ಮುಂಡೆ ಮಗನ ಹೆಸರು ತೆಗೆದೆ. ಹುಡುಗ ದಾರಿ ಬಿಟ್ಟದ್ರಿ, ಮಾತು ಕೇಳಲ್ಲದ ನಂದು.
ಹಾ, ಅಲ್ಲ ಚಿಕ್ಕಪ್ಪ, ನಿನ್ ಮಾತ್ ಕೇಳ್ತಾ ಇಲ್ಲ ಶಿವು.
ಹುಟ್ಟಿಸಿದ ದೇವ್ರ ಮಾತು ಕೇಳಲ್ಲ, ನಂದು ಕೇಳ್ತಾನ.
ಅಯ್ಯೋ, ಹಾ,
ಅವಿ ಹೊತ್ತು ಮುಣಗನ 4 ಅದಾವಲ್ಲಿ ಹುರು ಬೀಜಗಳು,
ಇವ್ರು ಹೋಯ್ತು
ಇವಕ್ಕೆ ತಗೊಂಡು ಊರ್ ಹೊರಗ ಜಾಲಿಯಾಗ ಅಂದರ್ ಬಾರ್ ಹೊಡ್ಯಕ್ ಹೋಗ್ತಾರ.
ಅಂದ್ರ
ಟೈಮ್ ಆಗೈತಿ ನಾವು ಅಂತೀವಿ, ಇನ್ನೊಂದು ಬದ್ದ ತಡಿ ರಾಣಿ ಒಳಗೆ ಹಾಕಿ ಬರ್ತೀನಿ ಅಂತಾರ.
ಅಂದ್ರ ಏನದು?
ಇಸ್ಪೇಟ್ ಆಡ್ತಾರ.
ಇಸ್ಪೀಟ್ ಆಡ್ತಾನ.
ನೀನ್ ನಾವು ನಮ್ಮ ಮನೆ ತಂದು ನಾವು ಕಳ್ಕೊಳ್ದ ಮರ್ಯಾದೆ ಸಾವಕಾಶ. ಅವು ಎಟ್ಟು ಹಲ್ಕಟ್ಟಿಗಿರಿ ಮಾಡಿದ್ರೆ ಒಳಗ ಇಟ್ಕೋಬೇಕು, ಮಾತು ಒಳಗ ಇಟ್ಕೋಬೇಕು.
ಆ,
ಆಡ್ಲಿ, ಆಡಕ್ಕೆ ಯಾರು ಬೇಡ ಅಂತಾರ, ನಾವು ಆಡ್ತೇವು.
ನೀನು ಇಸ್ಪೀಟ್ ಆಡ್ತೀಯ?
150 ತೊಗೊಂಡು ಹೋಗ್ತೀವಿ, 200 ಗೆದ್ದೇವು ಅಂದ್ರೆ ಹೊಳ್ಳಿ ಬರ್ತೀವಿ, ಸೋತೇವು ಅಂದ್ರೆ 2 ಜೋಡಿ ಚಪ್ಪಲ್ ಕದ್ಕೊಂಡು ಬರ್ತೀವಿ.
ಹಂಗಾಡಕ್ಕೆ ಯಾರು ಬೇಡ ಅಂತಾರ?
ಅಲ್ಲ ಚಿಕ್ಕಪ್ಪ, ಹಡದ ಚಿಕ್ಕಪ್ಪನ ಮಾತಾದ್ರೂ ಕೇಳಬಾರ್ದ ಅವನ? ಅವನಿಗೇನ್ ಬಂತ ದೊಡ್ಡ ರೋಗ? ಮನೆತನದ ಮಾನ ಮರ್ಯಾದೆ ಕಳೆಯುವಂತ ದುಶ್ಚಟ ಕಲ್ತಾನೆ ಆ ನಮ್ಮ ತಮ್ಮ. ನೋಡ್ ಚಿಕ್ಕಪ್ಪ,
ಮನೆತನ ಮಾನ ಮರ್ಯಾದೆ ತರಬೇಕು ನಿನ್ನಂತ ಮಗಳೇ. ಯವ್ವ, ಏನು ಹುಟ್ಟಿದೆ ಹಡದ ನಮ್ಮ ಹೊಟ್ಯಾಗ ನೀ? ನಿನ್ನ ನೆನೆ ನೆನೆಸಿ ಉಣ್ತೀನಿ ನೋಡಿ ಅವನ್ನ.
ಇವತ್ತು ನೆನ್ನೆಣಸೆ ಉಣ್ತೀನಿ ನಾನು ನಿನ್ನ ಚಿಕ್ಕಪ್ಪ. ಅಲ್ಲ ಚಿಕ್ಕಪ್ಪ, ನೀನೊಂದ್ ಕೆಲ್ಸ ಮಾಡು, ನೀನ್ ಊರಿಗೆ ಹೋದ ತಕ್ಷಣ ಶಿವನ ಇಲ್ಲಿ ನಮ್ಮ ಮನೆಗ್ ಕಳ್ಸು, ನಾನು ಅವನಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ಬಿಡ್ತೀನಿ.
ಕೈತ್ ಕಳಿಸ್ಕೊಡ್ತೀನಿ. ಅವನ ಬುದ್ಧಿ ನೀಯರ ಕಲಿ, ನಿನ್ನ ಬುದ್ಧಿ ಅವನರ ಕಲಿ. ಬಾ, ಹ್ಯಾಂಗ್ ಕೂತಾವ ನೋಡು ಗೂಗಿ ಮರಿ ಎಡ್ಡು
ಹೆಂಗದ ನೋಡು.
ತಂದಿ ನೋಡಿದ್ರಾಗ.
ಏನ್ ತಂದಿ?
3 ದಿನ ನಳ ಬಂದಿಲ್ಲ ನಮ್ಮ ಊರಾಗ.
ಅದಕ್ಕ
ನಿಮ್ಮ ಅವನ್ ಎರಡು ಸೀರೆ ಎರಡು ಲಂಗ ಅದಾವ.
ಏ ನಮ್ಮ ಮನ್ಯಾಗ ನೀರ್ಲ ಹೋಗ್ಬಿಡ್ನಿ.
ನಿನ್ನವು ನಮ್ಮ ಹೊಟ್ಟೆಗೆ ಹ್ಯಾಂಗ ಹುಟ್ಟಿದಿ?
ಮತ್ ಸೀರೆ ತಂದಿನಿ, ಲಂಗ ತಂದಿನಿ, ನಮಗ ನೀರ್ ಇರಲ್ಲ ಅಲ್ಲಿ.
ಸಾವ್ಕಾಶ ಸೂಕ್ಷ್ಮ ಬಂಗಾರ ಅವಿ.
ಏನ?
ಇದ್ರಾಗ ಕರ್ಚಿಕಾಯಿ, ಶೇಂಗಾದುಂಡಿ, ದಪ್ಪಟ್ಟಿ, ಸಜ್ಕದ ಹೋಳಿಗೆ ಎಲ್ಲ ನಿಮ್ಮ ಅವ್ವ ಕಟ್ಟಿ ಕೊಟ್ಟಾಳ.
ಹಾ, ಗುಲಾಬ್ ಜಾಮೂನ್
ಗುಲಾಬ್ ಜಾಮೂನ್ ಬಾಕ್ಸೆ ಕೊಟ್ಟಾಳ.
ನೀನ ತಿನ್ಲಿಲ್ಲ ನೋಡು.
ಅವು ಅವು ನೋಡಾಕತ್ಯಾವ.
ಅವ್ ತಿಂದ
ಮತ್ತು ಅವ್ದ್ರ ಮುಂದೆ ತಿಂದೆ ಅಂದ್ರೆ ಹೊಟ್ಟೆ ಕಡಿತದ.
ಓ ಇಲ್ಲಪ್ಪ ಇಲ್ಲಪ್ಪ, ತೊಂಬ.
ಒಬ್ಬಕ್ಕೆ ತಿನ್ನೇವ. ಹೋಗ್. ಹಾ, ಮತ್ತೇನ್ರಿ, ಆರಾಮದಿರಿ?
ಎಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಂದು ಯಾವತ್ತು ಹಿಂಗೆ ಒಯ್ಕೊ ಬಡ್ಕೊನೆ ಇದ್ದವು.
ಹೋಗ್ರಿ, ಸ್ವಲ್ಪ ಕೈಕಾಲು ಮುಖ ತೊಳೆದುಕೊಂಡು ವಿಶ್ರಾಂತಿ ತೆಗೆದುಕೊ ಹೋಗ್ರಿ.
ಆರಾಮ್ ವಿಶ್ರಾಂತಿ ತೆಗಿತೀವು.
ಸರ್ಸು, ನಿಮ್ಮ ಚಿಕ್ಕಪ್ಪನಿಗೆ ಕಾಫಿ ಮಾಡಿಕೊಡಮ್ಮ.
ಅವರ ಮಹಂತೇಶನ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸೋದಕ್ಕೆ ನನಗೆ ಯಾಕೋ ಮನಸ್ಸು ಬರ್ತಾ ಇಲ್ಲ ಕಣೆ. ಯಾಕಂದ್ರೆ ಆತ ತುಂಬಾ ಬುದ್ಧಿವಂತ ಹುಡುಗ, ಭವಿಷ್ಯದಲ್ಲಿ ಏನೇನೋ ಆಸೆ ಆಕಾಂಕ್ಷೆಗಳ ಇಟ್ಕೊಂಡವನು. ಹೇಗೆ ಮಾಡಬೇಕು,
ನೋಡಿ, ಮಹೇಶ್ನಾದ್ರೂ ಮನೆಗೆ ಬರ್ಲಿ, ಅವನ್ ಏನ್ ಹೇಳ್ತಾನ ನೋಡೋಣ, ಸ್ವಲ್ಪ ತಾಳಿ.
ಏನ್ ಮಾಡಬೇಕು?
ಇವತ್ತು ನಮ್ ಚಿಕ್ಕಪ್ಪ ಇಲ್ಲೇ ಊಟ ಮಾಡಿ ಹೋಗ್ತಾರೆ. ಊಟ ಮಾಡ್ಬೇಕು ಅಂದ್ರೆ ಮನೆಯಲ್ಲಿ ಅಕ್ಕಿ ಇಲ್ಲ, ಅನ್ನ ಅವ್ರ ಅನ್ನ ಇರ್ಲಾರ್ದೆ ಯಾವತ್ತೂ ಊಟನೇ ಮಾಡಿಲ್ಲ.
ಈಗ ನಮ್ಮ ಮನೆಗೆ ಬಂದವರು ನಾವು ಏನು ಊಟ ಮಾಡ್ತೀವೋ ಅದನ್ನೇ ಊಟ ಮಾಡ್ಬೇಕು.
ಅವರ ಮನೆಯಲ್ಲಿ ಅನ್ನದ ಕೊರತೆಯಾಗಿ ನಿಮ್ಮ ಮನೆಯಲ್ಲಿ ಅನ್ನ ಉಣ್ಲಿಕ್ಕೆ ಬಂದಿಲ್ಲ. ಬಂದವ್ರಿಗೆ ಊಟ ಮಾಡೋ ಮನ್ಸಿದೆ ಇಲ್ಲ ಹೇಳಿ, ಇಲ್ಲಾಂದ್ರೆ
ನಾವ್ ಯಾಕೆ ಹೋಗ್ಲಿ ಅಂತ ಹೇಳ್ಬೇಕು? ನಿನ್ನ ಚಿಕ್ಕಪ್ಪ, ನೀನು ಮಗಳು, ನೀನು ಹೇಳೋರು ಕಳಿಸ್ಬಿಡು. ಆ ಮಗಳ ನೆಪ ಮಾಡಿಕೊಂಡು ವಾರದಲ್ಲಿ 4 ಸಲ ಬಂದು ಇಲ್ಲಿ ಊಟ ಮಾಡೋದಕ್ಕೆ ಅನ್ನ ಛತ್ರ ಅಂತ ತಿಳ್ಕೊಂಡಿದ್ದಾನೆ. ಏನ ಅನ್ನ ಛತ್ರ?
ಸ್ವಾಮಿ, ಹಾಗೆಲ್ಲ ಮಾತನಾಡ್ಬೇಡಿ.
ಬಿಡ. ನಮ್ಮ ಸಂಕಟನೆ ನಮ್ಮ ಸಮಸ್ಯೆಗಳಿಗೆ ಹಾಸು ಹೊಚ್ಚಾಗಿರುವಾಗ ಇವ್ರದ್ದೊಂದು ಕಾಟ. ಮಗಳ ನೆಪ ಮಾಡಿಕೊಂಡು ಬಂದು ವಾರದಲ್ಲಿ 6 ಸಲ ಬಂದು ಊಟ ಕತ್ತರಿಸೋದಕ್ಕೆ ಇವರಪ್ಪ ಏನು ದುಡ್ಡು ತಂದಿಟ್ಟಿದ್ದಾನೆ ಇಲ್ಲಿ?
ಮನೆಗೆ ಬಂದವ್ರಿಗಂತೂ ತನ್ನ ಹಾಕಲಿಕ್ಕೆ ಗತಿಲ್ಲದವರ ಮನೆಯಲ್ಲಿ ಆದ್ರ ಚಿತ್ತ ನಡೀತಂತೆ, ಆದ್ರ ಚಿತ್ತೆ. ಹೇಳಿ ಅತ್ತೆ, ಏನ್ ಮಾಡ್ಬೇಕೀಗ ಅಂತ?
ಸ್ವಲ್ಪ ತಾಳಮ್ಮ, ಅವ್ರಿಗೆ ಆಗುವಷ್ಟು ಅಕ್ಕಿ ಎಲ್ಲಾದ್ರೂ ಸಾಲ ಮಾಡಿ ತರ್ತೀನಿ, ನೀವು ಒಳಗೆ ಹೋಗಿ.
ಯವ್ವ ಹೋಗ್ಬಿಡವ, ತಗೊಂಬ ಹೋಗ ಅಕ್ಕಿ.
ಬೇಡ ಗೌಡ,
ಸ್ವಾಮಿ, ಯಾಕೆ
ಯಾಕಾಗಿ ಯಾವ ಯಾವ ತಪ್ಪಿಗಾಗಿ ಮತ್ತೊಬ್ಬರ ಮನೆಯ ಮುಂದೆ ನಿಂತು ಭಿಕ್ಷೆ ಬೇಡ್ತೀಯ ನೀನು?
ನನ್ನ ಮನೆ ಮರ್ಯಾದೆ ಕಾಪಾಡಲಿಕ್ಕೆಂದು ಸ್ವಾಮಿ, ಮನೆಗೆ ಬಂದ ಬೀಗರಿಗೆ ತುತ್ತನ್ನ ಹಾಕಲಾರ್ದ ದರಿದ್ರರೆಂದು, ಪತಿ ಪತ್ನಿಯ ಹೆಸರಿಗೆ ಕಲಂಕ ಹತ್ತಬಾರ್ದೆಂದು ಮತ್ತವರ ಬಾಗಿಲಿಗೆ ಹೋಗಿ ಅಂಗಲಾಚಿ ಸ್ವಾಮಿ, ಅಂಗಲಾಚಿ.
ಸಿರಿವಂತಿಕೆ ಇದ್ದಾಗ ಗೃಹಲಕ್ಷ್ಮಿಯಂತೆ ಮರೆದ ನನ್ನ ಹೆಂಡತಿ ಇವತ್ತು ತುತ್ತು ಅಕ್ಕಿಗಾಗಿ ಮತ್ತೊಬ್ಬರ ಮನೆಯಲ್ಲಿ ಭಿಕ್ಷೆ ಬೇಡುವಂತ ಆಗ್ಬಿಡ್ತಲ್ಲ.
ಮಾವನವರೇ, ನಮ್ಮ ಚಿಕ್ಕಪ್ಪ ಕಾಫಿ ಕುಡಿಯಲು ಕರೀತಾ ಇದಾರೆ, ಬನ್ನಿ. ಮಾವನವರೇ, ಕಾಫಿ ಕುಡಿಯಲು ಕರೀತಾ ಇದಾರೆ, ಬನ್ನಿ ಒಳಗೆ.
ಏನಾಯ್ತು? ಅದನ್ನ ಎಲ್ಲ ನಿಮ್ಮ ಚಿಕ್ಕಪ್ಪನ ಒಡಲಿಗೆ ಸುರಿವಿ ಬಿಡು.
ಹ್ಯಾಂಗ ಸುರುತ್ತಾರ್ರಿ? ಮನೆಗೆ ಬಂದು ಬೀಗರಿ ಎದುರಿ ಕುಂಡ್ರಸ್ಕೊಂಡು ಚಾ ಕುಡಿಯೋಣ ನಾವು.
ಅಲ್ಲ, ನಾವೇ ತಪ್ಪು ತಿಳ್ಕೊಳ್ಳೋದಿಲ್ರಪ್ಪ.
ನಡ್ರಿ, ನಮಗೂ ಕುಡಿಯೋ ಚಟ ಇಲ್ರಿ.
ಹಾ,
ಪುಗ್ಸೆಟ್ಟಿ ಸಿಕ್ಕರೆ 15-20 ಕಪ್ ಕುಡಿತೀವಿ. ನಾ ರೊಕ್ಕ ಕೊಟ್ಟು ಕುಡಿಯೋದಾದ್ರೆ ಒಂದ ಟೈಮ್ ಕುಡಿತೀವಿ. ನೀವು ಕುಡಿಯಂಗಿಲ್ಲ ಅಂದ್ರೆ ನಾವು ಹ್ಯಾಂಗ ಕುಡಿತೀವಿ? ಮುಂದೆ ಕುಂತು ನೋಡಿ ಬರ್ರಿ.
ಅದ ಆಯ್ತು. ಜೀವನದಲ್ಲಿ ನಂದೊಂದು ನನ್ನ ದುರ್ದೈವ ಏನು ಗೊತ್ತೇನು ಸೋಮಣ್ಣ ಶೆಟ್ರೆ, ನಾನು ಬರೀ ಜೀವನ ತುಂಬ ಅನುಭವ ಪಟ್ಕೊಂತ ಬಂದೆ ವಿನಃ ಜೀವನನ ಅನುಭವಿಸೋ ಅವಕಾಶನೇ ಸಿಗಲಿಲ್ಲ.
ಅನುಭವಿಸ್ಬೇಕ್ರಿ. ನೀವು ಕುಡಿಯೋ ಚಟ ಇಲ್ಲ, ನಮ್ಮ ಎದುರಿಗೆ ಕುಂತು ಕುಡಿಯೋದು ನೋಡ್ಕೋತ ಕುಂಡ್ರಬೇಕಷ್ಟ. ಬರ್ರಿ.
ಆಯ್ತು, ಸಂತೋಷ. ಇದೊಂದೇ ವಿಷಯದಲ್ಲಿ ಹೇಳ್ರೆ ಇದನ್ನ.